ನಾವು ಈ ಫೆಸ್ಟ್ಗಳನ್ನ ಆರ್ಗನೈಸ್ ಮಾಡ್ತಾ ಇದ್ವಿ. ಆ ಮಧ್ಯದಲ್ಲಿ ಒಂದೆರಡು ಸಾರಿ ಅಂತರವನ್ನ ಕಾಯ್ದುಕೊಂಡು ಅದಕ್ಕೆ ಮತ್ತೆ ಒಂದಷ್ಟು ಮರುಜೀವನ್ನ ಕೊಡುವಂತ ಕೆಲಸ ಆಯ್ತು. ಅದರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗಿನ ಪ್ರಾಂಶುಪಾಲರಾಗಿದ್ದಂತಹ Professor Suresh H M sir ಅವರ ಸಾರಥ್ಯದಲ್ಲಿ ಆಚಾರ್ಯ ಅದ್ವಿತೀಯಕ್ಕೆ ಮತ್ತೊಮ್ಮೆ ಮರುಜೀವನ ಕೊಡಲಾಯಿತು. ಅದರಂತೆ ಪ್ರಸಕ್ತ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತಾದ ಮೇಲೆ ನಮಗೆ ಕೋವಿಡ್ ನ ಮಹಾಮಾರಿಯ ಕಾರಣ ಈ ಒಂದು ಆಚಾರ್ಯ ಅದ್ವಿತೀಯವನ್ನ ಅಂದ್ರೆ ಕಲ್ಚರಲ್ ಮ್ಯಾನೇಜ್ಮೆಂಟ್ ಫೆಸ್ಟ್ ನ ಆಯೋಜನೆ ಮಾಡಕ್ ಆಗಿರ್ಲಿಲ್ಲ. ಸೊ ಪ್ರಸಕ್ತ ವರ್ಷದಲ್ಲಿ ಎಲ್ಲಾ ತಯಾರಿಯೊಂದಿಗೆ ಈ ಕಲ್ಚರಲ್ ಮ್ಯಾನೇಜ್ಮೆಂಟ್ ಫೆಸ್ಟ್ ಅನ್ನ ಆಯೋಜನೆ ಮಾಡಿದೀವಿ. ನ- ಸಾಕಷ್ಟು ಇನ್ನು ಈವೆಂಟ್ಗಳು ನಡೆಯೋದಿದೆ. ಹಾಗಾಗಿ ಅದಕ್ಕೆಲ್ಲ ನೀವು ಸಿದ್ಧತೆಯಿಂದ ಬಂದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ಆಲ್ ಆಲ್ the best ನ ತಿಳಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.
ಪ್ರಾಸ್ತಾವಿಕ ನುಡಿಯನ್ನ ತಿಳಿಸಿದಂತಹ ಪ್ರೊಫೆಸರ್ ರವಿಕುಮಾರ್ ಸರ್ ಅವರಿಗೆ ಧನ್ಯವಾದಗಳು. ಹಣತೆ ಹೇಳಿದ ಕತೆ ನಿನ್ನ
ದೀಪಜ್ಯೋತಿರ್ನಮೋಸ್ತುತೆ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನಸಂಪದಃ. ದೀಪಜ್ಯೋತಿಃ ಪರಬ್ರಹ್ಮ ದೀಪಜ್ಯೋತಿರ್ಜನ ಬ್ರಹ್ಮ ದೀಪ.
ಕಾರ್ಯಕ್ರಮದ ಚಾಲನೆಗೆ ಕಾರಣರಾದ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಉದ್ಘಾಟಕರ ಬಿ ಎನ್ ರವರು.
ಕುವೆಂಪು ವಿಶ್ವ ಮೂವತ್ತೈದಕ್ಕೂ ಅಧಿಕ ಸಂಶೋಧನಾ ಲೇಖನಗಳನ್ನ ಬರೆದಿದ್ದಾರೆ. ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಸಂಶೋಧನಾ ಜರ್ನಲ್ಗಳನ್ನ ಪ್ರಕಟಿಸಿದ್ದಾರೆ. ಇವರ ಲೇಖನ ಶೈಕ್ಷಣಿಕ ಸಾಧನೆಗಾಗಿ ಕಾಮನ್ವೆಲ್ತ್ ವಿಶ್ವವಿದ್ಯಾಲಯಗಳ ಒಕ್ಕೂಟದಿಂದ ಕಾಮನ್ವೆಲ್ತ್ ಶೈಕ್ಷಣಿಕ ಸಿಬ್ಬಂದಿ ಫೆಲೋಶಿಪ್ ಗೌರವವನ್ನು ಸಹ ಇವರಿಗೆ ನೀಡಲಾಗಿದೆ. ಇಂತಹ ಮಹನೀಯರು ಆಚಾರ್ಯ ಅದ್ವಿತೀಯ ರಾಜ್ಯ ಮಟ್ಟದ ಅಂತರ್ ಕಾಲೇಜು ಸಾಂಸ್ಕೃತಿಕದ ಸಾಂಸ್ಕೃತಿಕ ಉತ್ಸವದ ಉದ್ಘಾಟಕರಾಗಿ ಆಗಮಿಸಿದ್ದು, ಇಂಥವರ ಪರಿಚಯವನ್ನು ಮಾಡುವ ಕೊಡುವಂತಹ ಅವಕಾಶ ದೊರೆತಿರುವುದು ನನ್ನ ಸೌಭಾಗ್ಯವೆಂದು ಭಾವಿಸಿ ಅವಕಾಶಕ್ಕಾಗಿ ಧನ್ಯವಾದಗಳು.
ಅದನ್ನು ಅದ್ಭುತವಾಗಿ ಹಾಡಿದರು. ಈ ಕಾಲೇಜಿನ ಪರಿಚಯ ನನಗೇನು ಹೊಸದಲ್ಲ, ಯಾಕಂದರೆ ನನ್ನ ಅಪ್ಪ ಇಲ್ಲಿ ಓದಿ ಅವರು ಹಾಸನಕ್ಕೆ ಹೋಗಿ ಲೆಕ್ಚರರ್ ಆಗಿ ಹೋದರು. ಅದಕ್ಕೆ ಮುಂಚೆ ಅವರು ಇಲ್ಲೇ ತಮ್ಮ ವಿದ್ಯಾಭ್ಯಾಸನೆಲ್ಲ ಮಾಡಿದರು. ಆವಾಗಲಿಂದಲೂ ನ್ಯಾಷನಲ್ ಕಾಲೇಜಿನ ಒಂದು ಜೊತೆಗೆ ಒಂದು ಒಡನಾಟ, ಅಲ್ಲಿ ಪಾಠ ಮಾಡೋರ ಜೊತೆಗೆ ಒಂದು ಅವರ ಸಂಬಂಧ ಎಲ್ಲದೂ ಭಾಳ ಗಟ್ಟಿಯಾಗೇ ಇತ್ತು. ಆಮೇಲೆ ಇದು ರಾಷ್ಟ್ರ ಮಟ್ಟದಲ್ಲಿ ಎಷ್ಟು ಹೆಸರು ಮಾಡಿದೆ ಅನ್ನೋದನ್ನು ಕೂಡ ಆಗಾಗ್ಗೆ ಅವರು ಪ್ರಸ್ತಾಪ ಮಾಡಿ ಹೇಳೋರು. One of the great institutions, it's private but not commercial. ಇವತ್ತು ಖಾಸಗಿ ಸಂಸ್ಥೆಗಳು ಬೇಕು ನಮ್ಮ ದೇಶದಲ್ಲಿ, ಎಲ್ಲದೂ ಸರ್ಕಾರನೇ ಮಾಡಕ್ಕೆ ಹೋಗುತ್ತೆ ಅಂತ ನಾವು ಅನ್ಕೋಬಾರ್ದು, ಅದು ಅಸಾಧ್ಯ ಕೂಡ. ಆದರೆ ಹಲವಾರು ಈ ಥರ ಪ್ರೈವೇಟ್ ಸಂಸ್ಥೆಗಳು ಬಂದು ಅವು ಕೇವಲ ತಮ್ಮ ಕಮರ್ಷಿಯಲ್ ಇಂಟ್ರೆಸ್ಟನ್ನು ಕಾಪಾಡೋಕ್ಕೋಸ್ಕರ ಮಾತ್ರ ಆಗೋಗಿರುತ್ತವೆ. ಇದು ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಅಂತ ಇನ್ನೂ ಕರೀಲಿಕ್ಕೆ ಆಗೋದಿಲ್ಲ. ಈ ಥರ ಇರುವಾಗ ಅದು ಕೆಲವೇ ಕೆಲವು ಈ ಥರ ಸಂಸ್ಥೆಗಳು ತಮ್ಮ ಆದರ್ಶಗಳನ್ನ ಉಳಿಸ್ಕೊಂಡು ನ್ಯಾಷನಲ್ ಸ್ಟ್ರಗಲಿನ ಹೊತ್ತಲ್ಲಿ ಬಂದಂಥ ಸಂಸ್ಥೆ ಇದು. ಆ ವ್ಯಾಲ್ಯೂಸ್ನ, ಆ ಮೌಲ್ಯಗಳನ್ನ ಉಳಿಸ್ಕೊಂಡು ಇಲ್ಲಿವರೆಗೂ ಅದನ್ನು ಕಾಪಾಡಿಕೊಂಡು ಬಂದಿರೋಂಥ one of the great institutions. ಇದಕ್ಕೆ ನಾವೆಲ್ಲರೂ ತಲೆ ಬಾಗಲೇಬೇಕು. ನಾನು ಪ್ರಿನ್ಸಿಪಾಲ್ ಮೇಡಮ್ನ ಕೇಳಿದೆ, ನಿಮ್ಮ ಮಕ್ಕಳ ಮೀಡಿಯಂ ಆಫ್ ಇನ್ಸ್ಟ್ರಕ್ಷನ್ ಇಂಗ್ಲಿಷ್ ಅಲ್ವಾ ಅಂತ. ಹೌದು ಅಂತ ಹೇಳಿದ್ರು. I had no idea of what commerce was. I grew up in a family that was extremely, in a way, distant from the world of commerce. And it was also a little snobbish, because we thought that studying anything in the direction that teaches you how to make money was not a great thing to do.
Of course, in all these years, I've been disabused of that notion. ಬರಹಗಾರ ಇದ್ದಾನೆ ಅವನು, ಸುಮಾರು ಪುಸ್ತಕಗಳನ್ನ ಬರೆದ, ಅವನು ಬೆಸ್ಟ್ ಸೆಲ್ಲಿಂಗ್ ಆಥರ್ ಅವನು. ಚೇತನ್ ಭಗತ್ತು ಸಾಮಾನ್ಯ ಅವನು ಫಿಕ್ಷನ್ ಬರೆಯೋದು, ಆದರೆ ಅದನ್ನ ತನ್ನ ಅನುಭವಗಳನ್ನ ಕುರಿತು ಅವನು I I ಟಿನಲ್ಲಿ ಓದಿದ್ದು. ನಾನು ನನ್ನ ಮಾಸ್ಟರ್ಸ್ನ I I ಟಿಲಿ ಮಾಡಿದೆ. ಅವನು ಬಾಂಬೆಲಿದ್ದ, ನಾನು ನಾಗ್ಪುರದಲ್ಲಿದ್ದೆ. ಚೇತನ್ ಭಗತ್ತು ಸಾಮಾನ್ಯ ಲೇಖನಗಳನ್ನ ಬರೆಯಲ್ಲ. ಮೊನ್ನೆ ಅವನು ಟೈಮ್ಸ್ ಆಫ್ ಇಂಡಿಯಾನಲ್ಲಿ ಒಂದು ಲೇಖನ ಬರೆದಿದ್ದಾನೆ, the under educated young of India ಅಂತ. ಅಂಡರ್ ಎಜುಕೇಟೆಡ್ ಅಥವಾ uneduca sorry the uneducated young of India. ಅವನ ವಾ ಅಂದ್ರೆ ತುಂಬಾ ಒಳ್ಳೆ ತುಂಬಾ ಒಳ್ಳೆ ಯೂನಿವರ್ಸಿಟಿಗಳಲ್ಲಿ ಓದಿ ಬಂದವರಿಗೆ ಜಗತ್ತಿನ ವಿಷಯಗಳು ಗೊತ್ತೇ ಇರಲ್ಲ. ಇದು ಬಹಳ ನಾವು ಕಣ್ಣು ತೆರೆದು, ಅಗಲವಾಗಿ ಕಣ್ಣು ತೆರೆದು ಗ್ರಹಿಸಬೇಕಾದಂಥ ವಿಷಯ. ಇದು ಏನು ಇದಕ್ಕೆ ಕಾರಣ ಅಂತ ಹೇಳ್ತಾನೆ ಅಂದ್ರೆ ಹಲವಾರು ಕಾರಣ ಕೊಡ್ತಾನೆ. ಅದರಲ್ಲಿ ಅವನು ಬಹಳ ಮುಖ್ಯವಾಗಿ ಹೇಳೋದು, ಈ ಮಕ್ಕಳು ಪುಸ್ತಕಗಳನ್ನೇ ಓದೋಲ್ಲ, ಅವರ ಜ್ಞಾನ ಎಲ್ಲ ಬರ್ತಾ ಇರೋದು ಇವತ್ತು ಆ ಒಂದು ಡಿವೈಸ್ ಇಂದ, ವಾಟ್ಸ್ಆ್ಯಪ್. ವಾಟ್ಸ್ಆ್ಯಪ್ ಯೂನಿವರ್ಸಿಟಿ ಅಂತ ನಾವೆಲ್ಲ ಲೇವಡಿ ಮಾಡ್ತೀವಿ, ಆ ಥರ ಒಂದು ವಿಶ್ವವಿದ್ಯಾಲಯ ಇಲ್ಲ. ವಾಟ್ಸ್ಆ್ಯಪ್ ಯೂನಿವರ್ಸಿಟಿಗೆ ಕೊಡೋಂಥ ಜ್ಞಾನ ನಾನು, ನೀವು ಯಾರು ಬೇಕಾದರೂ ಅದನ್ನ ಹೊರಡಿಸ್ಬೋದು. ಅದು ವೈರಲ್ ಆದ ಕೂಡಲೇ ಅದು ಜ್ಞಾನ ಶಾಖೆಗೆ ಸೇರ್ಕೊಂಡ್ಬಿಡುತ್ತೆ. ಈ ವಾಟ್ಸಾಪ್ ಯೂನಿವರ್ಸಿಟಿಲಿ ಸುಳ್ಳುಗಳು, ಅರ್ಧ ಸತ್ಯಗಳು, ನಿಜವಾದ್ದು ಎಲ್ಲದೂ ಇರುತ್ತೆ. ಆದರೆ ಅದನ್ನ ಸ್ವೀಕರಿಸ ಮಕ್ಕಳು ಅವರಿಗೆ ಎಲ್ಲದೂ ಸತ್ಯ. ನಾಳೆ ಒಂದು ಆನೆನ ನೋಡಿದೆ, ಅದಕ್ಕೆ ಎರಡೇ ಕಾಲಿತ್ತು ಓಡಾಡ್ತಾ ಇತ್ತು ಅಂದರು ಅದು ವಾಟ್ಸಪ್ಪಲ್ಲಿ ಬಂದರೆ ಅದನ್ನು ನಂಬ್ತೀವಿ ನಾವು. ಅಂದರೆ the lack of authoritative sources of knowledge, ಮಕ್ಕಳು ಅದಕ್ಕೆ ಹೋಗದೇ ಇರೋದು ತುಂಬ ಅದು ವರಿಸಮ್.
ಇನ್ನೊಂದು ವಿಷಯ ಹೇಳ್ತಾನೆ ಅವನು, ಅದೇನಪ್ಪ ಅಂದರೆ ಈ ಮಕ್ಕಳು ಸ್ವಲ್ಪ, ಅವನು ಮಾತಾಡ್ತಾ ಇರೋದು ಬಡ ಮಕ್ಕಳ ಬಗ್ಗೆ ಅಲ್ಲ, ಹಳ್ಳಿಗಳಿಂದ ಬಂದು ಕಲಿತ ಮಕ್ಕಳಲ್ಲ, ಅವ್ರು ಆ್ಯಕ್ಚುಲಿ ಬೆಟರ್. ಕೆಲವು ದೃಶ್ ರೀತಿಲಿ ಅವ್ರಿಗೆ ಹೊರಗಿನ ಪ್ರಪಂಚದ ಒಂದು ಅರಿವು ಜ್ಞಾನ ಚೆನ್ನಾಗೇ ಇರುತ್ತೆ. ಅವ್ರಿಗೆ ಇಲ್ಲದೆ ಇರೋದು ಆತ್ಮವಿಶ್ವಾಸ. ಅವ್ನು ಮಾತಾಡ್ತಾ ಇರೋದು ಒಳ್ಳೆ ಇಂಗ್ಲಿಷ್ ಶಾಲೆಗಳಲ್ಲಿ ಓದಿ ಒಳ್ಳೆ upper middle class I I T G I ಟಿದು coaching ತಗೊಂಡು ಅದನ್ನು ಪಾಸ್ ಮಾಡಿ ಹೋದಂಥ ಮಕ್ಕಳ ಬಗ್ಗೆ. ಅವ್ರ ಮನೆಗಳಲ್ಲಿ ಈ ವಿಷಯಗಳನ್ನ ಮಾತೇ ಆಡಲ್ಲ ಅವರು ಊಟ ಮಾಡೋ ಸಮಯದಲ್ಲಿ ಅಂತ ಕೂಡ ಹೇಳ್ತಾರೆ. ಅವ್ರ ಅಪ್ಪ ಅಮ್ಮಂದಿರ ಪ್ರಿಆಕ್ಯುಪೇಷನ್ ಏನು, ಇವತ್ತು ಬಂಗಾರದ ಬೆಲೆ ಎಷ್ಟು, ಅವರ ಮದುವೆಯಲ್ಲಿ ಎಷ್ಟು ಖರ್ಚು ಮಾಡಿದ್ರು, ಅವರ ಪಕ್ಕದ ಮನೆಯವರು ಮರ್ಸೆಡೀಸ್ ಬೆನ್ಸ್ ತಗೊಂಡಿದ್ದಾರೆ, ನಾವು ಬಿ ಎಂ ಡಬ್ಲ್ಯೂ ತಗೊಳ್ಳೋಣ, ಅಥವಾ ಇವನ್ ಟ್ಯೂಷನ್ ಇಷ್ಟು ದುಡ್ಡು ಮಾಡಿ ಔಡಿ ಕಾರನ್ನು ಖರೀದಿ ಮಾಡಿದ್ದಾನೆ, ನಾವು ಯಾಕಿನ್ನೂ ಮೇಷ್ಟ್ರಾಗಿದ್ಕೊಂಡು ಏನೂ ಮಾಡೋಕ್ಕಾಗದೇ ಇರೋದು, ಈ ಥರ. ಅಂದರೆ their home environments lack a an approach of ideas. ನಾವು ವಿಷಯಗಳ ಕೊರತೆ ಇದೆ. ನೀವು ಕಾಮರ್ಸ್ ಗ್ರಾಜುಯೇಟ್ಸ್ ಆಗಿ ನಾಳೆ ಹೋಗ್ತೀರಾ, ನೀವೊಂದು ಸ್ಕಿಲ್ಲನ್ನು ಕಲ್ತಿರ್ತೀರ. ನೀವು ಆ ಸ್ಕಿಲ್ ಆ ಸ್ಕಿಲ್ ಏನಪ್ಪ ಅಂದರೆ finance, accounting, world of market, ಇದೆಲ್ಲದನ್ನು ಕಲ್ತಿರ್ತೀರ. ಆದರೆ ಆ ಮಾರ್ಕೆಟು, ಫೈನಾನ್ಸು, ಅಕೌಂಟಿಂಗು ಯಾವುದರಲ್ಲಿ ಮುಳುಗಿದೆ ಅಂದರೆ ಅದೊಂದು ಪ್ರಪಂಚ ಎಂಬೆಡ್ ಆದ ಸಾಹಿತ್ಯ, ಇವೆಲ್ಲದರಿಂದಲೂ ಕೂಡಿದಂಥ ಪ್ರಪಂಚ ಅದು. ನೀವು ಕಾಮರ್ಸ್ ಗ್ರಾಜುಯೇಟ್ಸ್ ಆಗಿ ಹೋದವರು, ನಿಮಗೆ ಈ ರೀತಿ ಅರಿವುಗಳ ಅಗತ್ಯ ಇದ್ದೇ ಇದೆ. ಅದಕ್ಕೆ ಒಂದು ರೀತಿ ಹಳೆಯ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಂತ ಅವ್ರು ಏನು ಮಾಡಿದ್ರು ಅದರಲ್ಲಿ ಕೆಲವು ತೊಂದರೆಗಳಿದೆ, ಹಾಗಾಗಿ ನಮ್ಮ ಸರ್ಕಾರ ಅದನ್ನು ಕೈಬಿಟ್ಟಿದೆ. ಆದರೆ ಇದು ಒಂದು ಆಸೆ ಇತ್ತು ಅದಕ್ಕೆ. ಏನಪ್ಪಾ ಅಂದರೆ ಮಕ್ಕಳನ್ನ ಹೋಲಿಸ್ಟಿಕ್ ನಾವು ಒಡ್ಬೇಕು ಅಂತ. ನಾ ಇದನ್ನು ಹೇಳ್ತಾ ಇರೋದು ನೀವು ಅನಗತ್ಯ ಅಂತ ಭಾವಿಸ್ಕೂಡ್ದು. ಯಾವತ್ತೂ ನೀವು when you go into the real world as chartered accountants or financial managers, captains of financial industry, you will realize that what I am saying, that is a knowledge of the world, of, uh, of certain things, of how society works, the nature of politics. ಇದೆಲ್ಲದೂ ತುಂಬ ಅತ್ಯಗತ್ಯ ಆಗುತ್ತೆ.
ಇದನ್ನ ಬಹುಶಃ ಒಂದು ಕಾಮರ್ಸ್ ಕಾಲೇಜಲ್ಲಿ ಕಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತಂದ್ರೆ ಅವರ ಮ್ಯಾಂಡೇಟ್ ಏನಿದೆಯಪ್ಪ ಅಂತಂದ್ರೆ ನಿಮ್ಮನ್ನ ಒಳ್ಳೆ ಕಮರ್ಷಿಯಲ್ ಎಂಟರ್ಪ್ರೈಸಲ್ಲಿ ನಿಮ್ಮನ್ನ ತಯಾರಿ ಮಾಡಿ ನಿಮ್ಮನ್ನ ಹೊರಗೆ ಕಳಿಸೋ ಉದ್ದೇಶ ಇದು ಮುಖ್ಯ. ಅವರು ಇನ್ನೇನನ್ನೋ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ನಿಮಗೇನು ಕಿವಿ ಮಾತು ಹೇಳ್ತಾ ಇದ್ದೀನಿ, ಎಲ್ಲ ತುಂಬ ಒಳ್ಳೆ ಗ್ರಾಜ್ಯುಯೇಟ್ಸ್ ಇವತ್ತು ಎಲ್ಲ ಫಸ್ಟ್ ರ್ಯಾಂಕ್ ಎಲ್ಲ ತಗೊಂಡು ಹೋಗ್ತಾ ಇದ್ದೀರಾ. ನೀವು ನಿಮ್ಮ ಕೋರ್ ಲರ್ನಿಂಗ್ ಜೊತೆಗೆ ಇನ್ನೊಂದು ಪ್ಯಾಷನ್ನನ್ನು ಇಟ್ಕೊಳ್ಳಿ. ಅದು ಸಂಗೀತ ಇರ್ಬೋದು, ಸಾಹಿತ್ಯ ಇರ್ಬೋದು, ಕ್ರಿಕೆಟ್ ಇರ್ಬೋದು, ರಾಜಕೀಯ ಇರ್ಬೋದು. ಅದನ್ನೊಂದು ಹಾಬಿ ಅಂತ ಮಾಡ್ಕೊಳ್ಳಿ. ಹಾಬಿ ಅಂತ ಮಾಡಿ ಅದನ್ನು ಪ್ಯಾಷನೇಟಾಗಿ ಪರ್ಸ್ಯೂ ಮಾಡಿ. ಅಥವಾ ಸಾಹಿತ್ಯದ ಓದು, ಎಷ್ಟು ಮಲೆನಾಡಿನ ನಮಗೆ ಇರೋಂಥ ರಿಚ್ ನಮ್ಮ ಟ್ರೆಷರ್ ಇದು. ಸೊ ಹಲವಾರು ಸಾಹಿತಿಗಳು ನಮ್ಮ ನಮ್ಮಿಂದ ಬಂದವರು. ನಮ್ಮ ವಿಶ್ವವಿದ್ಯಾಲಯ ಒಬ್ಬ ಮಹಾನ್ ಸಾಹಿತಿಯ ಹೆಸರಲ್ಲಿ ಇರುವಂಥ ವಿಶ್ವವಿದ್ಯಾಲಯ. ಇವ್ರದೆಲ್ಲ ಅಟ್ಲೀಸ್ಟ್ ಒಂದೆರಡು ಪುಸ್ತಕಗಳನ್ನ ಓದಿ. ಇವತ್ತು ಓದೋದು ಬಗ್ಗೆ ತುಂಬ ಕೊರತೆ ಇದೆ. ಅದು if we continue to create a generation of uneducated people, as uh, Chetan Bhagat has rightly said, we are leading India into a very dangerous zone. ಅದರಿಂದ ಬುದ್ಧಿವಂತರು ಇದ್ದೀರಿ ನೀವು, ಖಂಡಿತ ನಿಮ್ಮ ಅಚೀವ್ಮೆಂಟ್ಸು ಶ್ಲಾಘನೀಯ, ಆದರೆ ಸಾಲದು. ಇದನ್ನ ನಾನು ಒಬ್ಬ ಕುಲಪತಿಯಾಗಿ ಹೇಳ ಹೇಳ್ತಾ ಇರೋದು. ನಾನು ಹಲವಾರು ವರ್ಷ ಮೇಷ್ಟ್ರಾಗಿದ್ದೆ, ಪಾಠ ಮಾಡ್ತಾ ಇದ್ದೆ ಮಕ್ಕಳ ಜೊತೆ. ನಾನು ಭೌತಶಾಸ್ತ್ರ ಮಾತ್ರ ಅಲ್ಲ, ಒಂದು ಐವತ್ತು ನಿಮಿಷ ನನ್ನ ಕ್ಲಾಸಲ್ಲಿ ಭೌತಶಾಸ್ತ್ರದ ಬಗ್ಗೆ ಮಾತಾಡ್ತೀನಿ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಭೌತಶಾಸ್ತ್ರಕ್ಕೂ ಚರಿತ್ರೆಗೂ ಇರುವಂಥ ಸಂಬಂಧನ ಹೇಳ್ತೀನಿ. ಯಾಕಂದರೆ ಇಪ್ಪತ್ತನೇ ಶತಮಾನದಲ್ಲಿ ಅಟಾಮಿಕ್ ಬಾಂಬ್ ಬಂದು ಇಡೀ ಅದು ರಾಜಕೀಯದ ದಿಕ್ಕನ್ನೇ ಬದಲಾಯಿಸ್ಬಿಡ್ತು. ಕೋಲ್ಡ್ ವಾರ್ ಅನ್ನೋದು ಶುರುವಾಯಿತು ಅಮೆರಿಕಾಗೂ ರಷ್ಯಾಗೂ. ಇದೆಲ್ಲದೂ ಭೌತಶಾಸ್ತ್ರದ ಒಂದು ಇಂದ ಹೊರಹೊಮ್ಮಿದ್ದು. ಹಾಗೇನೆ ನಿಮ್ಮ ಕಮರ್ಷಿಯಲ್ ವರ್ಲ್ಡಲ್ಲಂತೂ ವಿಪರೀತ ಇನೋವೇಷನ್ಸ್ ಬರುತ್ತೆ, ಅದು ಇಡೀ ದಿಕ್ಕನ್ನೇ ಬದಲಾಯಿಸ್ಬಿಡುತ್ತೆ. ಆ ದಿಕ್ಕನ್ನು ಬದಲಾಯಿಸಿದಾಗ ಅದು ಸಮಾಜದ ಮೇಲೆ ಪರಿಣಾಮ ಹೊಂದುತ್ತೆ. ಆದ್ರಿಂದ ಈ ಸಮಾಜಕ್ಕೂ ನನಗೂ ಏನೂ ಸಂಬಂಧ ಇಲ್ಲ, ನಂದು ಕೆಲಸ ಮಾತ್ರ ಈ ಲೆಕ್ಕ ಸರಿ ಇದೆಯೋ ಇಲ್ವೋ ಅನ್ನೋದನ್ನ ಹೇಳೋದು ಅನ್ನೋದನ್ನ ನೀವು ಅನ್ಕೋಬಾರ್ದು.
ಅನಂತಮೂರ್ತಿಯವರಿಗೆ ಧನ್ಯವಾದಗಳು. ರ್ಯಾಂಕ್ ವಿಜೇತರಿಗೆ ಸನ್ಮಾನ ಕಾರ್ಯಕ್ರಮ. ಈ ಸನ್ಮಾನ ಕಾರ್ಯಕ್ರಮವನ್ನು ಮಾನ್ಯ ಕುಲಪತಿಗಳು ಹಾಗೂ ಕುಲಸಚಿವರು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಮಾಡುತ್ತಿರುವ ಅಂತಹ ವಿದ್ಯಾರ್ಥಿಗಳು ರ್ಯಾಂಕ್ ವಿಜೇತರಾಗಿ ನಮ್ಮ ಸಂಸ್ಥೆಗೆ, ಕಾಲೇಜಿಗೆ ಒಂದು ಹೆಮ್ಮೆಯ ವಿಚಾರವಾಗಿದೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿಯು ಅಂಗಸಂಸ್ಥೆಯ ಕಾಲೇಜುಗಳಲ್ಲಿ ಪ್ರಥಮ ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ ಹತ್ತು ಗ್ರಾಂ ಪರಿಶುದ್ಧ ಚಿನ್ನದ ಪದಕವನ್ನು ನೀಡಿ ಪ್ರೋತ್ಸಾಹಿಸುತ್ತಿದೆ. ಹಾಗೆ ನಮ್ಮ college A T N C C A T N C C college ಕೂಡ ರ್ಯಾಂಕ್ ವಿಜೇತರಾದ ಎಲ್ಲ ರ್ಯಾಂಕ್ ವಿಜೇತರಿಗೆ ಹತ್ತು ಗ್ರಾಂ ಆ, ಶುದ್ಧ ಬೆಳ್ಳಿಯ ಪದಕವನ್ನು ನೀಡಿ ಗೌರವಿಸುತ್ತಿದೆ. ನಮ್ಮ ನಮ್ಮ ರಾಷ್ಟ್ರೀಯ ಶಿಕ್ಷಣ ಸಂಸ್ಥೆಯು ಇವರಿಗೆ ಶುದ್ಧ ಹತ್ತು ಗ್ರಾಂ ಉಳ್ಳ ಚಿನ್ನದ ಪದಕವನ್ನು ನೀಡಿ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸುತ್ತಿದೆ. ಹಾಗೂ ಕಾಲೇಜಿನ ವತಿಯಿಂದ ಶುದ್ಧ ಬೆಳ್ಳಿ ಪದಕವನ್ನು ನೀಡಿ ಅವರ ಸಾಧನೆಯನ್ನು ಗುರುತಿಸಿ ಸನ್ಮಾನಿಸುತ್ತಿದೆ.